ಡ್ರಿಪ್ಸ್ ಹಾಕ್ಸ್ಬಿಡಿ ಸರ್ ನಂಗೆ, ನಾಳೆ ನಾನು ಆಕ್ಟ್ ಮಾಡ್ಬಿಡ್ತೀನಿ ಅಂತ ಹೋಗಿ ಡ್ರಿಪ್ಸ್ ಹಾಕ್ಸ್ಕೊ ಬಂದು ಸಾಯಂಕಾಲನೇ ಆಕ್ಟಿಂಗ್ ನಿಂತ್ಕೊಂಡ್ಬಿಟ್ರು. ನಮ್ಗೆ ಅಂತ ಡೆಡಿಕೇಶನ್ ಇದೆ ಇಂಥ ಆಕ್ಟರ್ಸ್ಗೆ, ಅದಕ್ಕೆ ಈ ತರ ಮೂವಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನನ್ನ ಅನ್ಸಿಕೆ. ಇನ್ ಮಿಕ್ಕಿದೆಲ್ಲ ನಮ್ ಡೈರೆಕ್ಟರ್ ಇದ್ದಾರೆ, ಅವ್ರು ಹೇಳ್ತಾರೆ.
ಅದೇ ನೀವು ಟೆಕ್ನಿಷಿಯನ್ ಅಂದ್ರೆ ಏನ್ ಮಾಡ್ತೀರಿ?
ಸರ್ ನಾನು V F X artist.
Basically ಅದೇ.
ಹಾ, ಅದು ನಾನು.
ಸುಧೀರ್ ಅವರು ಅವ್ರು ಮಾತಾಡ್ತೀನಿ ಸರ್, ನೀವು ನೀವು ಮಾತಾಡ್ಬಿಡಿ.
ಆ, ಎಲ್ಲರಿಗೂ ನಮಸ್ಕಾರ. ಒಂದ್ ಚಿಕ್ಕ ನೆನಪಿನ ಕತೆ ಹೇಳ್ಬಿಡ್ತೀನಿ ಸರ್. ಉಮೇಶ್ ಸರ್, ನಿಮಗೂ ಗೊತ್ತಿಲ್ಲ ಇದು, ಶಾಕ್ ಆಗ್ಬೋದು ನೀವು, ಇನ್ನೂ ನೆನ್ಪಿಟ್ಕೊಂಡು ಅಂತ ಒಂದು ಖುಷಿಯಾಗಿರೋಂಥದ್ದು. ತುಂಬಾ ಋಣ ಇದೆ ಸರ್ ಆಕ್ಚುಲಿ ನಿಮ್ದು, ನನ್ಗೆ ತಿರ್ಸಕ್ಕಾಗಿರೋದು ನಿಮ್ಗೂ ಅದು ಗೊತ್ತಿಲ್ಲ. ಆ, ಇಲ್ಲಿ ಸಿನಿಮಾಲಿ ನಮ್ಮ ಮೈ ಮೇಲೆ ಒಂದು ಋಣ ಕೂತ್ಕೋಬೇಕಂದ್ರೂ ಋಣ ಇರ್ಬೇಕು, ಸುಮ್ಮನೆ ಕೂರಲ್ಲ ಇಲ್ಲಿ ಬಂದು. ಸೊ ಸಾರಿ ಮೇಡಮ್, ಅದು ಹಂಗೆ ಹೋಗುತ್ತೆ ನನಗೆ.
ಗೊತ್ತಾಯ್ತು, ಅದಕ್ಕೆ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಸಾರಿ,
ಅಲ್ಲಿ ಹೋಗ್ಬೇಡಿ, ಇಲ್ಲಿ ನೋಡ್ಕೊಂಡು ಮಾಡಿ.
ಯಾವಾಗೂ ಯಾಕೆ ಮಿಸ್ಟೇಕ್ ಆಗುತ್ತೆ ಗೊತ್ತಿಲ್ಲ ನನಗೆ. ಒಂದ್ ಟೂ ತೌಸಂಡ್ ಲೆವೆನ್ ಟ್ವೆಲ್ ಆ ಕಾಲದ ದಿನಗಳು, ಆ, ನಾನು ಜೂನಿಯರ್ ಆರ್ಟಿಸ್ಟ್ ಆಗಿ ಗ್ಯಾಂಗ್ ಮ್ಯಾನ್ ಆಗಿ ಮಾಡ್ತಿದ್ದಂತ ಸಮಯ. ಆ, ಅದೇನೋ ಆ ಆ ದಿನಗಳ ಅದೃಷ್ಟ ಚೆನ್ನಾಗಿತ್ತೇನೋ ಗೊತ್ತಿಲ್ಲ. ಈ ಮೇನ್ ಆರ್ಟಿಸ್ಟ್ಗಳು ಕೈ ಕೊಟ್ಟಾಗ ಆಡಿದ ಪ್ರತಿಭೆ ನಾನು. ಆ, ಒಂದು ಮಾಮೂಟಿ ಅಂಗಡಿ ಅಂತ ಸಿನಿಮಾ ಶೂಟಿಂಗ್ ನಡೀತಿತ್ತು, ನಾನು ಅದರಲ್ಲಿ ಗ್ಯಾಂಗ್ ಮ್ಯಾನು. ಒಂದು ಹುಡುಗ ಮೇನ್ ಆರ್ಟಿಸ್ಟು, ಹಿಂದೆಗಡೆ ನಾವು ಒಂದ್ ಏಳೆಂಟು ಜನ ಹುಡುಗರು. ಅದೇ ನಮ್ಮಲ್ಲಿ ಹಿಂದೆಗಡೆ ಗಡ್ಡ ಕೆಟ್ಕೊಳ್ಳೋದು, ಕೆಡ್ದಾಗ ನೋಡ್ಬೇಕಮ್ಮ ಅಂದ್ರು. ನಾನು ಹೆಂಗ್ ನೋಡಿದ್ರು ಕೆಡ್ದಾಗ ಕಾಣಿಸ್ತಾರಂತ, ಬಾ ಹಂಗಾದ್ರೆ ಅಂತ ಚಾನ್ಸ್ ಸಿಕ್ಕಿದಂತ ಕಾಲ ಅದು. ಸೊ ಹಂಗ್ ಮಾಡ್ತಿದ್ದಾಗ ಅವರು ಮಂಗಳೂರು ಹುಡುಗ, ಅದು ಅವ್ರ ಕೈಲಿ ಆಗ್ತಿರ್ಲಿಲ್ಲ ಆ ಡೈಲಾಗು ಇಲ್ಲಿದೆಲ್ಲ ತಗೊಳಕ್ಕೆ. ಒಂದ್ ಇಪ್ಪತ್ತೈದು ಟೇಕ್ ಮೇಲೆ ಆಗ್ಬಿಟ್ಟಿತ್ತು.
ಇಲ್ಲ, ಅದಕ್ಕೇನ್ ಗೊತ್ತಾಗುತ್ತೆ, ನಾವೇ ಎದ್ದೋಗ್ಬಿಡ್ಬೇಕು.
ಒಂಚೂರು ಅದು ಆಡಿಯೋಗೆ ಇದೆ.
ಏನೋ ಒಂದು ಗಾಳಿ ಕಡಿಮೆ ಆಯ್ತೋ ಏನೋ, ಇಲ್ಲ ಜನ ನೋಡಂಗೆ ಹೆದರ್ಕೊಂಡಿರ್ಬೋದು. ಹಾ, ನಾವು ಸುಮಾರು ಜನ ಸಿನಿಮಾ ನೋಡ್ಲಿ ಅಂತ ನಾನ್ ಮಗು ಎತ್ಕೊಂಡು ಆಚೆ ಹೋಗಿದ್ದೀನಿ ಎಷ್ಟೋ ಸರಿ. ನಾವು ಸಿನಿಮಾಗೆ ಹೋದಾಗ ಈ ಪಕ್ಕದವ್ರದ್ದು ಮಗು ಸುಮ್ಮನೆ ಇರುತ್ತಲ್ಲ, ಇವ್ರು ಎದ್ದೋಗ್ತಾರೆ. ಕೊಡಮ್ಮ ಇಲ್ಲಿ ಇಸ್ಕೊಂಡು ನೀನು ಸಿನಿಮಾ ನೋಡಿದ್ದು ಆಚೆ ಹೋಗಿ ಅಂತ. ನನಗೆ ನಾನು ಅನುಭವಿಸಕ್ತಾ ಇರೋದು ಜನಕ್ಕೆ ತೊಂದ್ರೆ.
ಸರಿ,
ಓಕೆ ಓಕೆ ಇಲ್ಲ ಅದು ತಲೆ ಬಾಚಿಲ್ಲ, ಅದಕ್ಕೆ ಅರ್ಜೆಂಟಲ್ಲಿ ಬಂದು ಹಾಕೊಂಡ್ಬಂದು.
ಒಂಚೂರು ಹಾಂ.
ಎಸ್, ಅಂದ್ರೆ ಆ, ಹಿಂದೆ ಕೆಲಸ ಮಾಡ್ತಿದ್ದಂತ ಕಾಲಘಟ್ಟ ಗ್ಯಾಂಗ್ ಮ್ಯಾನ್ ಆಗಿ ಆ ಮಾಮೂಟಿ ಅಂಗಡಿ ಅನ್ನೋ ಸಿನಿಮಾ, ಪರಮೇಶ್ ಸರ್ ಅಂತ ಅವರು ನೆನ್ಸ್ಕೋಬೇಕು ನಾನು. ಅದ್ರಲ್ಲಿ ಮೇನ್ ಆರ್ಟಿಸ್ಟು ಒಂದ್ ಇಪ್ಪತ್ತೈದು ಟೇಕ್ ಆದ್ರೂ ಮಾಡ್ತಿರ್ಲಿಲ್ಲ, ಆ, ತಲೆ ಕೆಟ್ಟೋಗಿತ್ತು ಅವ್ರಿಗೆ. ಈಗ ಹೋಗಿ ಯಾರು ಹುಡ್ಕೋದು, ಹನ್ನೊಂದು ಗಂಟೆ ಆಗ್ಬಿಟ್ಟಿತ್ತು ಅಷ್ಟೊತ್ತಿಗಾಗ್ಲೇ. ಯಾರೋ ಒಬ್ರು ಹಿಂದೆ ಇರೋ ಹುಡುಗರಲ್ಲಿ ಯಾರೋ ಒಬ್ಬನ್ ಮಾಡ್ಸಮ್ಮ, ಯಾವನ್ ಮಾಡ್ತಾನೋ ಅವ್ನು ಮಾಡ್ಸೋ ಅನ್ನೋ ಥರದ್ದಾಗಿತ್ತು. ಆಗ ಅಲ್ಲಿಂದ ಅವ್ರಗ ಮಾಡ್ಲಿಲ್ಲ, ಮಿಕ್ಕಿದವ್ರು ಇವ್ರು ಬೈದಿದ್ ರೇಂಜ್ಗೆ ಒಂದ್ ಮೂರ್ನಾಲ್ಕು ಜನ ಬ್ಯಾಕ್ ಹೊಡೆದ್ಬಿಟ್ರು. ಒಬ್ಬ ಹುಡ್ಗ ಅವ್ರು ಹೇಳ್ದಂಗ್ ಮಾಡ್ದ. ಅದ್ ಬಿಟ್ಟು ನೋಡು ಅವನು ಒಂಥರ ಕೆಡ್ದಾಗ ನೋಡಿ ಮಾಡ್ತಾನೆ ಕೇಳು ಅಂತಂದ್ರು. ನಾನು ಸುಮ್ಮನೆ ಆಗ್ಲೂ ಬಾಯಿ ಮಾಡಿಕೊಂಡು ಇದೇ ತರ, ಇಲ್ಲ ಸರ್ ಇದು ಯಾರು ಮಾಡಿದ್ರು ಚೆನ್ನಾಗ್ ಬರಲ್ಲ ಅನ್ಬಿಟ್ಟೆ. ಏನ್ರಿ ಹಂಗಂದ್ರೆ ಅಂತ. ಇಲ್ಲ ಸರ್ ಲೈನ್ ಬರ್ದಿರೋದೇ ಚೆನ್ನಾಗಿಲ್ಲ ಅನ್ಬಿಟ್ಟೆ. ನೀನ್ ಇದಿದ್ರೆ ಏನಂತಿದ್ದೆ ಅಂದ್ರು. ಏನೋ ಒಂದ್ ಹೇಳ್ದೆ, ಅದು ಭಾರಿ ಇಷ್ಟ ಆಗ್ಬಿಡ್ತು. ಹಂಗಾರೆ ನೀನ್ ಮಾಡ್ತೀಯಾ ಅಂದ್ರು. ಇಲ್ಲ ನಾನ್ ಮಾಡಲ್ಲ ಅಂದೆ. ಏನಯ್ಯ ಯಾಕೆ ಮಾಡಲ್ಲ ಅಂತ. ಇಲ್ಲ ಸರ್ ನೀವು ಐನೂರು ರೂಪಾಯಿ ಗಡ್ಡ ಕೆರೆಗೆ ಮಾತ್ರ ಕೊಟ್ಟಿರೋದು, ಡೈಲಾಗ್ ಎಲ್ಲ ಐನೂರು ರೂಪಾಯಿಗೆ ಮಾಡಲ್ಲ, ಜಾಸ್ತಿ ಕೊಟ್ರೆ ಮಾಡ್ತೀನಿ ಅಂತ. ಓಕೆ, ಅದ್ರಲ್ಲಿ ಹಂಗಾಯ್ತು, ನಾನು ಸೆಟ್ ಆಯ್ತು. ನಾನೇ ಮೇನ್ ವಿಲ್ಲನು, ತುಂಬಾ ಚೆನ್ನಾಗಿ ನಡೀತಿತ್ತು. ಲೈನಲ್ಲಿ ನಿಂತ್ಕೊಂಡು ಚಪಾತಿ ಅದು ಇದು ತಿಂತಿದ್ದು, ಹಂಗೆ ಕೂತಿರೋ ಜಾಗಕ್ಕೆ ಬರೋ ತರ ಆಯ್ತು. ಫಸ್ಟ್ ಟೇಬಲ್ ಊಟ ಬರಂಗಾಯ್ತು, ಕ್ಯಾರವನ್ ಜಾಗ ಎಲ್ಲ ಸಿಗಂಗೆಲ್ಲ ಆಗೋಯ್ತು. ಆ ಸಿನಿಮಾದ ಕೊನೆಯ ದಿನ ಶೂಟಿಂಗು, ಅವಲಕ್ಕಿ ತಿಂತಿದ್ದೆ. ಒಂಬತ್ತು ಗಂಟೆಗೆ ಪ್ಯಾಕಪ್ ಮುಗಿದೋಯ್ತು ನಂದು ಅವತ್ತು. ಅವಲಕ್ಕಿ ನೋಡ್ಕೊಂಡು ಅಯ್ಯೋ ಮತ್ತೆ ಇವೆಲ್ಲ ಸಿಗಲ್ಲ, ಮುಗಿತಲ್ಲ ಕೋರ್ಸು ಅಂತ. ಅಷ್ಟರಲ್ಲಿ ಐದು ಗಂಟೆಗೆ ಒಂದು ಫೋನ್ ಬರುತ್ತೆ, ಪರಮೇಶ್ ಸರ್ ಒಂದು ಫೋನ್ ಬರುತ್ತೆ. ಆ ಆಗ ಉಮೇಶ್ ಸರ್ ಒಂದು ತ್ರಯೋದಶಿಯನ್ನ ಸಿನಿಮಾ ಮಾಡ್ತಿರ್ತಾರೆ. ನನಗೆ ಅವ್ರ ಪರಿಚಯ ಇಲ್ಲ ಸರ್. ಅಲ್ಲಿ ಉದಯ್ದು, ಆ ನಮ್ಮ ಹಳೆ ಉದಯ್ ಇದ್ರು, ಅನಿಲಣ್ಣ ಉದಯ್, ಉದಯ್ದು ಒಂದು ಡೇಟ್ಸ್ ಕ್ಲಾಶ್ ಆಗ್ಬಿಡುತ್ತೆ ಯಾವ್ದೋ ಸಿನಿಮಾಗೆ. ಅವರು ಬೆಳಿಗ್ಗೆ ಏಳು ಗಂಟೆಗೆ ಬೀದರಲ್ಲಿ ಇರ್ಬೇಕು, ಅವ್ರು ಆಗಲ್ಲ ಅಂತ ಹೇಳ್ಬಿಟ್ಟಿರ್ತಾರೆ. ಸರ್ ಟೆನ್ಷನ್ ಅಲ್ಲಿ ಪರಮೇಶ್ ಸರ್ ಫೋನ್ ಮಾಡ್ತಾರೆ, ಸರ್ ಈ ತರದ್ದು ಒಂದು ಪಾತ್ರ ಹಿಂಗೆ ಉದಯ್ ಮಾಡ್ಬೇಕಿತ್ತು, ಹಿಂಗ್ ಆಗೋಗಿದೆ, ಕ್ಲಾಶ್ ಆಗಿದೆ, ಯಾರಾದ್ರೂ ಹುಡುಗ ಇದ್ದಾನ ಅಂತ. ಆಗ ಪರಮೇಶ್ ಸರ್ ಹೇಳ್ತಾರೆ, ಆ ಆ ಘಟ ಇರೋ ಹುಡುಗ ಇಲ್ಲ, ಆ ಹಠ ಇರೋ ಹುಡುಗ ಭಾವನೆ ಅಂತ. ನಾನ್ ತಿಂತಾ ಇರ್ತೀನಿ, ಇಲ್ಲೇ ಕೂತಿದ್ದ ನನ್ನ ಜೊತೆ, ಇವತ್ತು ಮುಗಿಯೋ ಶೂಟಿಂಗು ನೋಡಿ, ಹುಡುಗ ಆ ಹೈಟು ಆ ಘಟ ಇಲ್ಲ, ಬಟ್ ಕೆಲಸ ಮಾಡ್ತಾನೆ ಅಂತ. ಸರಿ ಅಂತೇಳಿ ನನ್ಗೆ ಹೇಳ್ತಾರೆ, ಸರಿ ಸರ್ ಮುಗಿಸ್ಕೊಂಡು ಹೋಗ್ತೀನಿ ಅಂತ. ಬೆಳಿಗ್ಗೆ ಏಳು ಗಂಟೆಗೆ ಇರ್ಬೇಕು ಅಂತಾರೆ. ಸರ್ ಎಲ್ ಸರ್ ನೀವು ಬಿಡೋದೇ ಒಂಬತ್ತಾಗುತ್ತೆ, ನಾನು ಹೆಂಗ್ ಹೋಗೋದು ಅಂದಾಗ ಉಮೇಶ್ ಸರ್ ಹೇಳ್ತಾರೆ, ಚಿಂತೆ ಮಾಡ್ಬೇಡಿ ಸರ್, ಅವ್ರಿಗೆ ಹೇಳಿ ಫ್ಲೈಟ್ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ ಅವ್ರಿಗೆ. ನನ್ ನನ್ನ ಲೈಫಲ್ಲಿ ಸರ್ ಅವ್ರು ಮೂರು ಘಟನೆ, ಅವಾಗ ನಾನು ಹೇಳಿಲ್ಲ ಬಜಾರ್ ಡೌನ್ ಬರುತ್ತೆ ಅಂತ, ಈಗ ಒಪ್ಕೊಂತೀನಿ. ನನ್ನ ಲೈಫಲ್ಲಿ ಫಸ್ಟ್ ಹೆವಿ ಸಂಬಳ ಕೊಟ್ಟಿದ್ದು ಉಮೇಶ್ ಸರ್ ಆ ಕಾಲಘಟ್ಟಕ್ಕೆ. ಈಗಲ್ಲ, ಈ ಸಿನಿಮಾಗಲ್ಲ ಸರ್, ಗಾಬರಿ ಆಗ್ಬೇಡಿ. ಈಗ ಆ ಋಣ ಎಲ್ಲ ತಿರ್ಸಕ್ ಬೇರೆ ತರ ಮಾಡಿ ಚೇತನ್ ಸರ್ ಕೊಡ್ಸ್ಕೊಂಡು ಹೆವಿ ಸಂಬಳ ಅಂದ್ರೆ. ಸೊ ಒಂದು ಸರ್ ಅದು ಅವತ್ತು ಹೇಳಿಲ್ಲ. ಆಮೇಲೆ ನನ್ನ ಲೈಫಲ್ಲಿ ನಾನು ಏರ್ಪೋರ್ಟೇ ನೋಡಿರ್ಲಿಲ್ಲ. ಆ, ನನಗೆ ಫಸ್ಟ್ ಫಸ್ಟ್ ಫ್ಲೈಟ್ ಟಿಕೆಟ್ ಹಾಕಿದ್ದು ಉಮೇಶ್ ಸರ್ ನೀವೇ. ಅದಾದ್ಮೇಲೆ ತ್ರೀ ಸ್ಟಾರ್ ಹೋಟೆಲ್ ಬುಕ್ ಮಾಡಿದ್ದು ನೀವೇ. ನನ್ನ ಹಣೆ ಬರೋ ಅವತ್ತು ಹೆಂಗಿತ್ತು ಅಂದ್ರೆ, ಅವತ್ತು ಮಾಧು ಮಾಸ್ಟರ್ನು ಬರ್ಬೇಕಿತ್ತು, ವಿಕ್ರಮ್ ಸರ್ ಅವ್ರ ಅಸಿಸ್ಟೆಂಟ್, ಇವಾಗ ಏನ್ ನ್ಯಾಷನಲ್ ಅವಾರ್ಡ್ ತಗೊಂಡ್ರು ಅವರು ಅವತ್ತು ಮಾಧು ಮಾಸ್ಟರ್ ಅಸಿಸ್ಟೆಂಟ್. ನಾವು ಮೂರು ಜನ ಫ್ಲೈಟ್ ಹಾಕಿದ್ರು ನೀವು, because ಮೂರು ಜನ ಬೇಕಿತ್ತು, ಬೆಳಗ್ಗೆ ಫ್ಲೈಟ್ ಇತ್ತು. ಸರಿ, ನಾನು ಮನೆಗೆ ಹೋಗಿ ಎಲ್ಲ ಚೆಕ್ ಚೆಕ್ ಅಂತ ರೆಡಿ ಮಾಡ್ಕೊಂಡು ಏನೋ I D card ಕೇಳಿದ್ರು, ಡಿ ಎಲ್ ಆ ಥರದ್ದು ಏನೋ ಫ್ಲೈಟ್ ತೋರ್ಸಕ್ ನಂಗೆ ಗೊತ್ತಿಲ್ಲ, ಪ್ರೋಸೆಸ್ ಎಲ್ಲನೇ ಗೊತ್ತಿಲ್ಲ. ಎಲ್ಲ ಮಾಡ್ಕೊಂಡು ಹೆಂಗೋ ಬಂದ್ಬಿಟ್ವಿ ನಾವು ಮೂರು ಜನ, ಮಾಸ್ಟ್ರು ನಾನು ಮತ್ತೆ ಆ, ಆ, ನಮ್ಮ ವಿಕ್ರಮ್ ಸರ್. ನಮ್ಮ ಮಾಧು ಮಾಸ್ಟ್ರು I D card ತಂದಿಲ್ಲ, ಏನ್ ಮಾಡಿದ್ರು ಬಿಡ್ತಿಲ್ಲ ಅವನು ಮಿಲಿಟ್ರಿ. ಕಣ್ಣು ಮುಂದೆ ಕಾಣಿಸ್ತಾ ಇದೆ aeroplane, first time airport, first time aeroplane ನೋಡ್ತಾ ಇದೀನಿ. ಇವ್ರು ತಂದಿಲ್ಲ ಅಂದ್ಬಿಟ್ಟು ವಿಕ್ರಮ್ ಸರ್ ಸುಮ್ನಿರ್ದೆ, ಮಾಸ್ಟರ್ ಬರ್ತಾ ಇಲ್ಲ ಸರ್, ಬೇಡ ಬಸ್ಸಲ್ಲಿ ಹೋಗ್ಬಿಡೋಣ ಅಂತ. ನಾನು ಅವಾಗ ತಾನೇ ಒಂಚೂರು ಕಂಡ್ಬಿಡ್ತೀನಿ, ಇವಾಗಿನ ಟೈಮಲ್ಲಿ ನೀವು ಹೋದ್ರಪ್ಪ ನಾನು ಹೋಗ್ತೀನಿ ಅನ್ಬಿಡ್ತಿದ್ದೆ. ಹೇಳಕ್ಕೂ ಭಯ.
ವಿಕ್ರಮ್ ಸರ್ ಮಾಸ್ಟರ್ ಇಲ್ಲ, ಬನ್ನಿ ಬನ್ನಿ ಬಸ್ಸಲ್ಲಿ ಹೋಗೋಣ ಅಂತ. ನನಗೆ ಮನ್ಸೊಳಗಡೆ ನೀವು ಹೋಗ್ರಪ್ಪ, ನಾನು ಹೊಂಟೋಯ್ತೀನಿ ಫ್ಲೈಟ್ ಅಲ್ಲಿ ಅಂತ. ಅಲ್ಲ ಅವ್ನು ಯಾರೋ ಮಿಲಿಟರಿ ಅವ್ರು ಹಿಂದಿ ಅವ್ರು ಇದ್ರೆ ನಾನು ಕಾಲ್ಗೆ ಒಂದು ಬಿದ್ದಿಲ್ಲ, ನಾನು ನೀನೆಲ್ಲ ಮಾಡ್ಬಿಟ್ಟಿದ್ದೆ. ಅಣ್ಣ ನಾವೇನು ಅಮೆರಿಕಾಗೆ ಹೋಗ್ತಿದೀವಿ, ಹೈದರಾಬಾದ್ ಹೋಗ್ತಿರೋದು, ಏನ್ ತಪ್ಪಾದ್ರೂ ಅದಕ್ಕೆ ನಾನು ಹೊಣೆ, ನನ್ನ ಜೈಲ್ಗೆ ಹಾಕ್ಬಿಡಿ, ಯಾರು ಫ್ಲೈಟ್ ಹತ್ತಕ್ ಬಿಟ್ಬಿಡಿ ಅಂತ ನನ್ ಗ್ಯಾರಂಟಿ ಮೇಲೆ ಬಿಟ್ರು. ಹಂಗಾಗಿ ಹೋದ್ವಿ. ಆ, ಅಲ್ಲಿ ಸರ್ ಪರಿಚಯ, thank you sir. ಮತ್ತೆ ಇನ್ನೊಂದು ನಿಮ್ಗೆ ಆಕ್ಚುಲಿ ದೊಡ್ಡ ವಿಚಾರ ನಾನು ಹೇಳಿಲ್ಲ. ಆಮ್, ಅಲ್ಲಿ ನಾನು ನಿಮ್ ಶೂಟಿಂಗ್ ಬಂದಾಗ ಆಕ್ಚುಲಿ ನನ್ನ ವೈಫು ಎಂಟೂವರೆ ತಿಂಗಳು ಪ್ರೆಗ್ನೆಂಟ್ ಸರ್. ಇದನ್ನು ನಾನು ಆಕ್ಚುಲಿ ಯಾರು ಹೇಳಿರಲಿಲ್ಲ ಆ ಟೈಮ್ಗಳಲ್ಲಿ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಸಿನಿಮಾ ಮೇಲೆ ಭಾರ ಹಾಕಿ ಬಂದಿದ್ದೆ. Because ನಂದು ಲವ್ ಮ್ಯಾರೇಜು, ಯಾರು ಇರ್ಲಿಲ್ಲ ನಮ್ಮ ಮನೆಗಳಲ್ಲಿ ನೋಡ್ಕೊಳಕ್, ನಾನು ಅವಳು ಇಬ್ರೆ. ಆ, ಈಗ ಚೆನ್ನಾಗಿದೆ ಫ್ಯಾಮಿಲಿ ಎಲ್ಲ, ಯಜಮಾನ ಫಿಲಮ್ ತರ. ಆ, ನಮ್ಮ ಮನೆಯಲ್ಲಿ ದಿನವೂ ನಿತ್ಯವೂ ಚೈತ್ರವೇ ಅಂತ ಆಡ್ಕೊಂಡ್ ಕೂತವ್ರೆ. ಆಗ ಎಲ್ಲ ಕಿತ್ತಾಡ್ಕೊಂಡು ಮನೆ ಒಂದು ಮೂರ್ ಬಾಗಿಲು ಮಾಡ್ಬಿಟ್ಟಿದ್ರು. ನಾನು ನನ್ನ ಹೆಂಡತಿ ಇಬ್ರೆ. ಆ, ನನ್ನ ಹೆಂಡತಿ ತುಂಬಾ ಧೈರ್ಯ ಹೇಳಿ, ಆ, ತಾಯಿ ಮೋಸ ಮಾಡಲ್ಲ, ಸಿನಿಮಾ ನಂಬಿದ್ದೀನಿ ಅಣ್ಣ. ಅದು ಸಿಟ್ಟಿದ್ದೀನಿ ನಾನು, ಅದೇ ಅದು ಹಳೇದು ಬಿಡಿ, ಅದು ಸುಮ್ಮನೆ ಗಾಸಿಪ್ ನನ್ನ ಬಗ್ಗೆ ಬಂದು ನಾನು ಪೇಪರಲ್ಲಿ ಬಂದ್ಬಿಟ್ಟೆ ಅಣ್ಣ. ಸೊ ಸರಿ, ದೇವ್ರ ಮೇಲೆ ಭಾರ ಹಾಕಿ ಬಂದಿದ್ದೆ ಸರ್ ನಿಮ್ ಇದಕ್ಕೆ. ಅವತ್ತು ನನ್ಗೆ ಫಸ್ಟ್ ಟೈಮ್ ಸರ್ ಕೊಟ್ಟಿದ್ದ ಸಂಬಳ, ಅದೇ ಸಂಬಳ ನಾನು ಎತ್ಕೊಂಡ್ ಬಂದು ಮಾರನೇ ದಿನ ನನ್ನ ವೈಫ್ ಅಡ್ಮಿಟ್ ಮಾಡಿದ್ರು, ಪೇಜ್ ಮತ್ತೆ ಕರ್ಕೊಂಡು ಹೋದೆ. ನೀವು ಕೊಟ್ಟಿದ್ದ ದುಡ್ಡಲ್ಲೇ ಸರ್ ನನ್ನ ಮಗ ಹುಟ್ಟಿದ್ದು. Thank you so much. ಅದೇ ದುಡ್ಡು ಹಾಸ್ಪಿಟಲ್ ಖರ್ಚು ಮಾಡಿದ್ದು, ನಿಮ್ದು ಆ ಋಣ ಇದೆ. ಅದು ಹೇಳೋದ್ ದಿನ ಬಂದಿರಲ್ಲ, ಇವತ್ತು ಹೇಳ್ತಿದ್ದೀನಿ. ಅದಾದ್ಮೇಲೆ ಸರ್ ಜೊತೆ ಕೆಲಸ ಮಾಡಿದ್ದು, ಅವ್ರಿಗೆ ನನ್ ಕೆಲಸ ಇಷ್ಟ ಆಗಿ ಮತ್ತೆ ನನ್ಗೆ ನಾಲ್ಕು ಸಿನಿಮಾ ಮಾಡಿಸ್ತಾರೆ ಸರ್ ಅವ್ರ ಕಡೆಯಿಂದ, ಮತ್ತೆ ನಾಲ್ಕು ಸಿನಿಮಾ ಮಾಡ್ತೀನಿ. ಅದಾದ್ಮೇಲೆ ಮತ್ತೆ ಸರ್ ಈಗ ಈ ಸಿನಿಮಾನ ಶುರು ಮಾಡಿದಾಗ್ಲೇ ನನ್ನ ಹೆಸರು ಬರ್ದಿರ್ತಾರೆ. ಆ, ಮತ್ತೆ ಜಮಖಂಡಿ ಬಂದು ನಿಮ್ ಒಟ್ಟಿಗೆ ಕೆಲಸ ಮಾಡಿದೆ sir. Thank you, thank you so much sir. Vidyaganesh. ಆಮೇಲೆ ಅಣ್ಣ ಹೇಳ್ದಂಗೆ ನನಗೆ ಮಲ್ಲು ಗೊತ್ತಿಲ್ಲ ಸರ್, ನಾನು ಈ ಟಿಕ್ ಟಾಕ್ ರೀಲ್ಸು ಇದು ಯಾವ್ದಕ್ಕೂ ಇಲ್ಲ, ನಾನು ನೋಡೋದು ಇಲ್ಲ ಈ ತರದ್ದೇನೋ ನನ್ನ ಒಳಗಡೆ. ಅಲ್ಲಿ ಬಂದಾಗ ಹಿಂಗ್ ಹೇಳಿದ್ರು ಇವ್ರು ಹಿಂಗ್ ಹೀರೋ ಅಂತ, ನನ್ಗೂ ಗೊತ್ತಿಲ್ಲ. ಫಸ್ಟ್ ದಿನ ಹೋಗಿ ಇಳಿದಾಗ ಮಲ್ಲುದ್ ಯಾವ ರೇಂಜ್ ಇತ್ತು ಅಂದ್ರೆ ಆಂಧ್ರಲ್ಲಿ ಅಲ್ಲು ಅರ್ಜುನ್ ಹೆಂಗೋ ನಾರ್ತ್ ಅಲ್ಲಿ ಮಲ್ಲು ಹಂಗೆ ಆ ರೇಂಜ್ ಹವಾ ಇತ್ತು. ಕಳೆದೋಗ್ಬಿಟ್ಟೆ ನಾನು. ಸರ್ಗು ಹೇಳ್ದೆ ಯಾವ ಸಾರಿ ಹುಡುಗ ಅಂತ, ಹ್ಞೂ ಸಹ ಶಾರುಖ್ ಖಾನ್ ಅವ್ರ ಈ ಕಡೆ ಅಂತ. ಆ, ನಿಜ ಮಲ್ಲು ಸರ್, ಆ ಲೆವೆಲ್ಗೆ ಹೆಸರಿದೆ ನಿಮ್ಗೆ ಆ ಕಡೆ, ಖುಷಿ ಆಯ್ತು. Thank you, thank you sir, thank you my sir. ನನ್ ಕರೆದು ಮತ್ತೆ ಕೆಲಸ ಕೊಟ್ರಿ. ಆ, ಒಂದ್ ಎಂಟು ಹತ್ತು ದಿನ ಕೆಲಸ ಮಾಡಿದೆ. ಮತ್ತೆ ಸುಲಕ್ಷಾ ಮೇಡಮ್ thank you, ನೀವು ತುಂಬಾ ಕೋಆಪರೇಟ್ ಮಾಡಿದ್ದೀರಿ. ಸಿಕ್ಕಾಪಟ್ಟೆ ಏಟ್ ಆಗಿದೆ ಅವ್ರಿಗೆ ಈ ಸಿನಿಮಾದಲ್ಲಿ, ತುಂಬಾ ಏಟ್ಗಳು ಬಿದ್ದಿದೆ ಫೈಟ್ ಟೈಮಲ್ಲೆಲ್ಲ. ಒಂದು ಸೆಕೆಂಡು ಬೇಜಾರ್ ಮಾಡ್ಕೊಂಡಿಲ್ಲ ಮ್ಯಾಮ್ ನೀವು. ನಂಗೆ ಗೊತ್ತು ನಿಮ್ಗೆ ಎಷ್ಟು ನೀಲಿಗಳಾಯ್ತು, ಎಷ್ಟು ಏಟ್ ಬಿತ್ತು ಅಂತ. ಅದ್ಭುತವಾದ ನಟಿ ನೀವು. ಎಂಟೈರ್ ಟೀಮ್ಗೆ thank you. Chetan sir thank you. ನೀವೇ ಅದೇನೋ ಹೇಳಿದ್ರೆ ಪಾಪ ಹಾಸ್ಪಿಟ್ಲಿಗೆಲ್ಲ ಸೇರಿಸಿ ಅಡ್ಮಿಟ್ ಎಲ್ಲ ಮಾಡಿ ನೋಡ್ಕೊಂಡಿದ್ದೀರಿ ನನ್ನ. Thank you, thank you sir, entire team thank you
Sudhi sir, specially ಈ ಸಿನಿಮಾ ಭಾಷೆ ಮೇಲೆ ವರ್ಕ್ ಮಾಡಿದೀರಾ ಅನ್ನಿಸ್ತು ಟ್ರೈಲರ್ ನೋಡಿದಾಗ.
sir. ಇಲ್ಲ ಸರ್, ಒಂದ್ ಸತ್ಯ ಯಾವಾಗ ಹೇಳ್ತೀನಿ, ನಾನು ಯಾವತ್ತೂ ಯಾವ್ದಕ್ಕೂ ಪ್ರಿಪೇರ್ ಗಿಪೇರ್ ಮಾಡ್ಕೊಳ್ಳೋದಿಲ್ಲ ಸರ್. ಆ ಥರದ್ದು ಏನೂ ಇಲ್ಲ, ಖಾಲಿ ಬಾಟ್ಲ ತರ ಹೋಗ್ತೀನಿ, ಅವ್ರು ಏನ್ ತುಂಬ್ತಾರೋ ಅದೇ. ಇದ್ರಲ್ಲಿ ನಾನು ಏನ್ ಮಾಡಿದ್ರು, ಯಾವ ಸಿನಿಮಾ ನಾನು ಏನ್ ಮಾಡಿದ್ರು ಅದು ಯಾವ್ದು ನಂದಲ್ಲ ಸರ್, ಎಲ್ಲ ಡೈರೆಕ್ಟರ್ಗಳಿದೆ. ನನ್ಗೇನು ಗೊತ್ತಿಲ್ಲ ಸರ್ ಆ ಭಾಷೆ ಎಲ್ಲ. ಅಲ್ಲಿ ಹೋದೆ, ಸರ್ ಅದು ಡೈಲಾಗ್ ಹೇಳೋರು, ಹಿಂಗ್ ಹೇಳಿ ಅಂತ ಹೇಳೋರು. ನಾನು ಅಲ್ಲಿ ಸರ್ ಕೇಳ್ತೀನಿ, ಸರ್ ನೀವ್ ಹೆಂಗ್ ಬೈತೀರಾ ಬೈರಿ ಅಂತ. ನನ್ ಬೈಗುಳಗಳು ಬೇರೆ ಗೊತ್ತಲ್ಲ ಸರ್ ನಿಮ್ಗೆ, ಇಲ್ಲಿ ಹೆಂಗ್ ಬೈತೀರಾ ಅದನ್ನ ಹೇಳಿ ಸರ್ ಅಂತ ಸರ್ ಹೇಳೋರು. ಅದನ್ನಷ್ಟೇ ಅಲ್ಲಿ ಹೇಳಿ ಸರ್, ಎಲ್ಲ ಸರ್ದೆ. ಆ, ಮತ್ತೆ ಅಲ್ಲಿ ಎಲ್ಲರೂ ನಾನು ನೆನ್ಸ್ಕೋಬೇಕು. ಆ, ಆನಂದ್ ಸರ್, ಆ, ಪರಾಗ್ ಸರ್, ನಿಮ್ಮೆಲ್ಲರೂ ದೇವರನ್ನ ನೆನ್ಸ್ಕೋಬೇಕು. ಇನ್ನೊಂದ್ ಇಬ್ರು ಮೂರು ಹೆಸರು ಮರ್ತೋಯ್ತು ನನ್ಗೆ. ತುಂಬಾ ಚೆನ್ನಾಗಿ ಮನೆಯವ್ರ ತರ ನೋಡ್ಕೊಂಡಿದ್ದೀರಿ. ನಾನು ಅಲ್ಲಿ ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೆ, ನಿಮ್ಗೆ ಗೊತ್ತದೆಲ್ಲ ಹೆಲ್ತ್ ಇಶ್ಯೂಲಿ. ಆ, ಮನೆ ಮಗನ್ ತರ ನೋಡ್ಕೊಂಡ್ರಿ ನೀವೆಲ್ಲ. Thank you, thank you so much sir, thank you.
Thank you so much ನಿರ್ದೇಶಕ.
ನಮಸ್ಕಾರ ಎಲ್ರಿಗೂ. ಬಹಳ ಖುಷಿ ಆತ್ರಿ ನಿಮ್ಮನ್ನೆಲ್ಲ ನೋಡಿ. ನನ್ನಾಕೆ ಸಿನಿಮಾಗಳು ನೀವು ಬಹಳ ಸಪೋರ್ಟ್ ಮಾಡಿದ್ರಿ. ಬಂದು ಮುಂದ್ ಕುಂತಾಗ ಅನ್ಸಿದ್ದ ಅವಾಗ ಏನಂದ್ರ ಹೊಸಬ್ರ ಅನ್ನಂಗೆ ಯಾರು ನೋಡೇ ಇಲ್ಲ. ನೀವೆಲ್ಲ ಹಿಂಗ್ ನೋಡಿದ್ರೆ ಕೆಲಸ ಮಾಡ್ಯಾರ, ಕೆಲಸ ನೋಡಕತ್ತೀರ ನಂಗೆ ಫೀಲ್ ಇತ್ತು ಅವಾಗ. ಈಗೂ ಅದ ಕಾಣತೈತಿ ಎಲ್ಲರ ಮುಖದಾಗ. ಬಹಳ ಖುಷಿ ಆತ್ರಿ. ಮೊದಲನೇದಾಗಿ ಡೈರೆಕ್ಟರ್ ಸರ್ಗೆ, ಉಮೇಶ್ ಸರ್ಗೆ thanks ಹೇಳ್ಬೇಕು. ಫೋನ್ ಒಳಗ ಮಾಡಿದ್ವಿ ಸಿನಿಮಾ, ಅದು ಸಿನಿಮಾ ರೇಂಜ್ಗೆ ಸಿನಿಮಾ ಕ್ಯಾಮ್ರಾದಾಗ ಮಾಡುವಂಗ ಆಗಿದ್ದು ಅವರಿಂದ. ನಾವು ಮಾತಾಡ್ಕೊಂತಿದ್ವಿ ರೀ ನನ್ನಾಕೆ ಸಿನಿಮಾ ಆದ್ಮೇಲೆ. ಈಗ ಫೋನ್ನಾಗ ಏನೋ ಆಗಿತ್ತು, ಆಟ ಆಡ್ಕೊಂತ ಮಾಡಿದ್ದು ಸಿನಿಮಾ ಅದ. ಈಗ ಸಿನಿಮಾ ಅಂತ ಒಂದು ಮಾಡೋಣ ಅಂತ ಅಂದಾಗ ಅದೇ ಚೇತನ್ ಸರ್ ಹೇಳ್ದಂಗೆ ರೊಕ್ಕದ ಸಲಾಗಿ ಜರ ಹಿಂದೆ ಮುಂದೆ ಮಾಡತ್ತಿತ್ತು. ಆ ಟೈಮ್ನಾಗ ಚೇತನ್ ಸರ್ ಏನ್ ತಲೆಯಾಗ ಬಂತೇನೋ ನಿಂತು ಬಿಟ್ರು. ಅದಾದ್ಮೇಲೆ ನಮ್ಮ ಉಮೇಶ್ ಸರ್ ನಿಂತು ನಿಂತ್ರು. ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿದ್ರಿ. ಸಪೋರ್ಟ್ ಅನ್ನೋಕ್ಕಿಂತ ನಾವು ಡೈರೆಕ್ಟ್ರು ಮತ್ತೆ ಆರ್ಟಿಸ್ಟ್ ಅನ್ನುವಂಗಿಲ್ಲ, ಟೋಟಲ್ ಟೀಮ್ ಒಳಗೆ ಎಲ್ಲ ಒಂಥರ ಫ್ಯಾಮಿಲಿ ಎಲ್ಲ ಕೂಡ ಎಲ್ಲ ಒಂದು ಟ್ರಿಪ್ ಹೋಗಿರ್ತೀವಲ್ಲ, ಆ ಟೈಪ್ ಮುನ್ನುಗ್ಸ್ಕೊಂಡ್ ಮಾಡ್ಕೊಂತ ಹೋದ್ರೆ ಅದೇ ಪ್ಲಸ್ ಆಗಿ ಸಿನಿಮಾ ಹಿಂಗ ಔಟ್ಪುಟ್ ಬಂದತ್ರಿ. ಎಲ್ಲಿನೂ ಕೆಲಸ ಕೆಲಸ ಹಂಗೆ ಆಗ್ಬೇಕು ಅನ್ನೋಂಥದ್ದು. ನಾವ್ ಅಷ್ಟೇ ಅಲ್ರಿ, ಬೆಂಗಳೂರು ಟೀಮ್ ಬಂದಿತ್ತು, ಅವರು ಹಂಗೆ ಇದ್ರಲ್ಲ ಹುಡುಗರೆಲ್ಲ. ಸೊ ಭಾಳ ಖುಷಿ ಆತ್ರಿ. ಆಮೇಲೆ ಹೀರೋಯಿನ್ ಅವರು ಭಾಳ ಚಂದ ಆಕ್ಟ್ ಮಾಡ್ಯಾರ, ಭಾಳ ಮುಗ್ಧ ಕಾಣಾಕತ್ತಾರ ಸ್ಕ್ರೀನ್ ಮೇಲೆ. ಆಮೇಲೆ ರಿಯಲ್ ಒಳಗೂ ಮುಗ್ಧ, ರಿಯಲ್ ಒಳಗೆ ಅಷ್ಟು ಗೊತ್ತಿಲ್ಲ ಅಲ್ರಿ ನಮಗೆ. ಹಂಗ ನಮ್ದು ಚಂದ ಬಂದೈತ್ರಿ ಇಬ್ರು ಕಾಂಬಿನೇಷನ್. ಬರ್ಸಾರ್ರಿ ಅವರು ಉಮೇಶ್ ಸರ್. ಅಲ್ಲಲ್ಲಿ ಏನ್ರಿ ಹೆಚ್ಚು ಕಡಿಮೆ ಆದ್ರು ನಮಗೆ ಹೊಟ್ಟೆಗೆ ಹಾಕೊಂಡ್ರೆ ಹೆಂಗಿರ್ತೈತಿ, ನಾವು ನ್ಯಾಚುರಲ್ ಆಗಿ ಮಾಡಿವಲ್ರಿ ಯೂಟ್ಯೂಬ್ನಾಗ, ಅಲ್ಲಿ ಹಂಗ ಬರ್ತೈತಿ, ಹಾದಿ ತಪ್ಪಂಗಿಲ್ಲ ಅದು. ಕ್ಯಾಮ್ರಾ ಬಂತಂದ್ರೆ ನಾವು ಮಾಡಂಗ ಮಾಡ್ತಿರ್ತೀವಿ. ಸ್ವಲ್ಪ ಅವ್ರು ಕಂಟ್ರೋಲ್ ಮಾಡ್ಕೊಂಡು ಸ್ಲೋ ಸ್ಲೋ ಭಾಳ ಹೇಳೋರು. ನಮ್ದು ರೈಲ್ವೆ ಹಳಿ ಹೊಂಟಂಗ ಹಂಗ ಹೊಂಟ್ ಬಿಡ್ತೈತ್ರಿ ಡೈಲಾಗ್, ಪಟ ಪಟ ಮಾತಾಡೋದು. ಸೊ ಅವ್ರು ಅಲ್ಲೆಲ್ಲ ಸಾವಕಾಶ ಮಾತಾಡ್ತಾರೆ ಏನು ಅಂತ ಹೇಳ್ಕೊಂಡು ಮಾಡ್ಕೊಳ್ಳೋದು, ಅದು ಭಾಳ ಖುಷಿ ವಿಚಾರ ರೀ. ಆಮೇಲೆ ಹಾ ಅಷ್ಟ್ರದ್ದು ಪಾಳೆ ಪ್ರಕಾರ ಹೇಳ್ತೀನಿ ರೀ. ಆಮೇಲೆ ತಬಲಾ ನಾಣಿ ಸರ್ ರೀ, ಫಸ್ಟ್ ಹಿಡಿದ ಗುಲಾಲ್ ಅನ್ನೋ ಸಿನಿಮಾದಿಂದ ಪರಿಚಯ ರೀ ಶಿವಗಂಗಾ ಸರ್ ಇಂದ. ಅವಾಗಿಂದನೂ ಅವರು ಇವರು ಅಂತ ಏನಿಲ್ರಿ, ಎಲ್ರನ್ನೂ ಚಲೋ ತಂಗಿ ನೋಡೋದಾಗ್ಲಿ ಅಥವಾ ಏನೋ ಹೇಳೋದಾಗ್ಲಿ, ವಿಚಾರಗಳು ಹೇಳೋದಾಗ್ಲಿ, ಅವ್ರ ಜೊತೆ ಯಾರೇ ಮಾಡತ್ತಿದ್ರಂದ್ರೆ ಆಕ್ಟ್ ಅವ್ರಿಗೆ ಹೇಳ್ಕೊಂಡ್ ಮಾಡ್ಕೊಳ್ಳೋದಾಗ್ಲಿ ಮುಂಚೆಯಿಂದ ಹಂಗೆ ರೀ. ಆಮೇಲೆ ಒಂದ್ಸಲ ಫೋನ್ ಮಾಡಿನೂ ಅವ್ರ ಮನ್ಯಾಗ ಯಾರ ಕೆಲಸದವ್ರು ನಮ್ಮ ವಿಡಿಯೋ ನೋಡಿ ಇಷ್ಟಪಟ್ರ ಅಂತ ಫೋನ್ ಹಚ್ಚಿದ್ರು ಒಂದ್ಸಲ. ಅಲ್ಲ ಸರ್, ನನಗೂ ಸುದ್ದಿ ಮಾಡಿಕೊಡು ಅಂತ ಒಂದು ವಿಡಿಯೋ ಮಾಡಿದ್ವಿ. ಸೊ ಹಂಗೆಲ್ಲ ಭಾಳ ಸಪೋರ್ಟ್ ಮಾಡಿದ್ವಿ. ಈ ಸಿನಿಮಾದಾಗೂ ಭಾಳ ಸಪೋರ್ಟ್ ಮಾಡಿ. ಆಮೇಲೆ ಕಾಕ್ರೋಚ್ ಸುಧೀರ್ ಸರ್ ಅವರು ಸಿನಿಮಾ ಏನೋ ಮಾಡಿರ್ತಾರೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿ ಫೈಟ್ ಗಿಟ್ ಹಂಗೆ ಹಿಂಗೆ. ನಾವು ಏನೋ ಒಂದು ಹೇಳಂದ್ರೆ ಒಂದು ಐದು ಮಿನಿಟ್ ವಿಚಾರ ಮಾಡ್ಬೇಕು, ಹಂಗ್ ಮಾಡಿ ಏನಾಕತಿ, ಯಾರು ಬೈತಾರನ ಏನ್ ಮಾಡ್ತಾರನ ಅಂತೇಳಿ. ಇಲ್ಲ ಹಂಗ ಹಿಂಗ ಅಂತ ಹೇಳ್ಕೊಂಡ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಹೋದ್ರು. ನಿಮಗೂ thanks ರೀ. ಆಮೇಲೆ ಪ್ರೊಡ್ಯೂಸರ್ ಸರ್ ಅನ್ಕ ಏನು ಹಾಯ್ದು ಅಪರೂಪ ಕಡೆ ಒಂದ್ ಎರಡ್ ಮೂರ್ ಸಲ ಆದ್ರೂ ಅಲ್ಲಿ ಹಿಂದಿದ್ದಾರ ನಮ್ಮ ಊರವ್ರು ಏನ್ ಹೇಳ್ಯಾರ, ಯಾರು ಅಂತ ಕೇಳೋಣ, ಇಲ್ಲೇ ನಾವು ಗಾರೆ ಕೆಲಸ ಮಾಡೋ ಅಂತ ಹೇಳಾರುತ್ತೆ, ಅಷ್ಟು ಸಿಂಪಲ್ ಅವರು. ಆಮೇಲೆ Mass Madhav sir, fight master mass Madhav sir. ಹ್ಮ್ ಹೆಂಗ ರಾತ್ರಿ ಆಗಿತ್ತಂದ್ರ ಮಲ್ಲಾ ಅಂತೇಳಿ ಅವರು ಸಿನಿಮಾ ಟೈಪ್ ಹೇಳಾಕತ್ತಾರೆ, ನಮ್ದು ನ್ಯಾಚುರಲ್ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟತ್ರಿ. ಅವ್ರು ಹಿಂಗ್ ಹೊಡಿ ಅಂದ್ರೆ ಹಿಂಗ ಹೊಡೆಯೋರು. ಸೊ ಭಾಳ ಹೆಣಿಗಿದ್ರು ಅವರು. ಆಮೇಲೆ Bhushan master sir, dance master ಅವರು ಕೊರಿಯೋಗ್ರಾಫ್ ಮಾಡಿದ್ರು ಅವರು. ಆಮೇಲೆ ಸುಚೇಂದ್ರ ಪ್ರಸಾದ್ ಸರ್ ಭಾರಿ ಅಂದ್ರೆ ಭಾರಿ ಮಸ್ತ್ ಮಾಡ್ಯಾರ, ಒಂಥರ ಹೆಂಗ್ ಕಾಣತ್ತಾರ ನೋಡಿ ಸ್ಕ್ರೀನ್ ಮೇಲೆ ನೋಡಿರಿ. ಅವರೆಲ್ಲ ಹೇಳ್ಕೊಂತ ಮಾಡ್ಕೊಂಡ್ರು. ಅಪೂರ್ವ ಮೇಡಮ್ ಅವ್ರು ನಮ್ಮ ತಾಯಿ ರೋಲ್ ಮಾಡಿರಿ, ಅವರು ಚಂದ ಮಾಡ್ಯಾರ. ರಮೇಶ್ ಭಟ್ ಸರ್ ಮಾಡ್ಯಾರ. ರಮೇಶ್ ಭಟ್ ಸರ್ ಒಂದ್ ಸ್ಕಿಟ್ ಒಂದ್ ಮಾಡಿ ಅವಾಗಿಂದ ಪರಿಚಯ, ಸೊ ಅವರು ಮಸ್ತ್ ಮಾಡ್ಯಾರಿ. ಆಮೇಲೆ ಮತ್ತೆ ಅವ್ರು ನಮ್ಮ ಆನಂದ್ ರೀ, ಕಾಮಿಡಿ ರೋಲ್ ನಮ್ಮ ಆನಂದ್ ಮಾಡ್ಯಾನ. ನಮ್ಮ ಇನ್ನೊಬ್ಬ ದೋಸ್ತನ ರೋಲ್ ಐತಿ ಶಿವ ಅಂತ ಹೇಳಿ ನಾಟಕ ಅವ್ರು ಮಾಡ್ಯಾರ. ಆಮೇಲೆ ನಮ್ಮ ವಿಶಾಲ್ ಮಾಡ್ಯಾನ್ರಿ. ಆಮೇಲೆ ದಾವಲ್ ಅಣ್ಣ ಮಾಡ್ಯಾರ. ದಯಾನಂದ್ ಬೀಳಿಗೆ ಅಂತೇಳಿ ನಾಟಕ ಅವ್ರು ಮಾಡ್ಯಾರ. ಇನ್ನ ಬಹಳಷ್ಟು ಕಲಾವಿದರು. ಆಮೇಲೆ ನಮ್ಮ ಸುರೇಶ್ ಅಣ್ಣ ರೀ, ಬಿ ಆಫೀಸ್ ಅವ್ರು ಮಾಡ್ಯಾನ. ನಮ್ಮ ಟೀಮ್ ಎಲ್ಲ ಏನೈತಿ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ. ಒಂಥರ ಈಗ ಗಾಳ್ಯಾಗ ತೇಲಾಡ್ದಂಗೆ ಫೀಲ್ ಇರ್ತೈತ್ರಿ ನಮ್ಗೆ. ಸಿನಿಮಾಗಂತೂ ನಾ ಅಂತೂ ಜಾಸ್ತಿ ಏನು ಕೆಲಸ ಮಾಡಿಲ್ರಿ. ನಮ್ಮ ಜಮಖಂಡಿ ಹುಡುಗರು ಆಮೇಲೆ ನಮ್ಮ ಬೀದರ್ ಹುಡುಗರು ಒಂಥರ ಏನ್ ಬೇಕ ಏನಿಲ್ಲ ಎಲ್ಲಾನು ಭಾಳ ಸಪೋರ್ಟ್ ಮಾಡ್ಯಾರ. ನಮ್ಮ ಆನಂದ, ನಮ್ಮ ವಿಶಾಲ, ನಮ್ಮ ದಾನು, ಆಮೇಲೆ ನಮ್ಮ ಸಂತು, ಪರಾಗ, ಭೀಮ, ಆಮೇಲೆ ಏಳನೇದು ವಿಶಾಲ ಅಂದ್ರೆ ವಿಶಾಲ ಅಂತ ಇಬ್ಬರು ಬರಲ್ಲ ಹಂಗ ಅಂತೀವಿ ನಾವು ಹಂಗ. ಆಮೇಲೆ ನಮ್ಮ ಇವರು ಸ್ಟೈಲ್ ಶಿವ ಅವರು ಈ ಫೋಟೋ ಮಾಡ್ಯಾರಲ್ರಿ, ಅವರು ಡಿಸೈನ್ ಮಾಡಿದಾರು. ಆಮೇಲೆ ನಮ್ಮ ಪ್ರವೀಣ್ ಕಡಪಟ್ಟಿ ಅವ್ರು ಮೇಕಿಂಗ್ ವಿಡಿಯೋ ಮಾಡ್ಯಾರ. ಆಮೇಲೆ ವರ್ಧನ ಈ ಫೋಟೋ ಸ್ಟಿಲ್ ಎಲ್ಲ ಅವನ್ನ ಕ್ಲಿಕ್ ಮಾಡೇನ್ರಿ. ಆಮೇಲೆ ಜಯ ಅವರು, ಓಂಕಾರ ಅವರು, ಇನ್ನ ಕೆಲವೊಂದಿಷ್ಟು ಜನರು ಹೆಸರು ಬಿಟ್ಟಿದ್ದು ಹೊಟ್ಟೆ ಹಾಕೋರಿ. Thanks ರೀ, ಭಾಳ ಅಂದ್ರೆ ಭಾಳ ಸಪೋರ್ಟ್ ಆಗೈತಿ. ಏನೇನೋ ಮಾತಾಡ್ಬೇಕಂತ ಅವಾಗ ತಳಕುಂತಾಗ ಅನ್ಕೊಂಡಿರ್ತೀವಿ, ಇಲ್ಲಿ ಬರಲ್ಲ ಹಾರ್ತವ. ಒಂದ್ ಏನಪ್ಪಾ ಅಂತಂದ್ರೆ ನನ್ನ ಮಾತ್ರ ಭಾಳ ಮುಂದೆ ಜಕ್ಕೊಂಡು ಹೋಗ್ಯಾರ ಉಮೇಶ್ ಸರ. ದೊಡ್ಡ thanks ರೀ ಉಮೇಶ್ ಸರ್ಗೆ, ಧನ್ಯವಾದ. ಒಂದೆರಡು ಏನ್ರ ಮರ್ತಿದ್ರೆ ಹೇಳುದು, ಹೊಟ್ಟೆ ಹಾಕೋರಿ.
ನಿಮ್ ರೋಲ್ ಯಾವ ಥರ ಇದೆ?
ನಮ್ದು ಅದೇ ರೀ, ಮಿಡಲ್ ಕ್ಲಾಸ್ ಹುಡುಗ ರೀ. ಮಿಡಲ್ ಕ್ಲಾಸ್ ಹುಡುಗ ಒಂದು ಮಿಡಲ್ ಕ್ಲಾಸ್ ಹುಡುಗ ಲವ್ ಮಾಡೋದು ಈ ಟೈಪ್ ಐತ್ರಿ.
ಈ ಫೈಟ್ ಎಲ್ಲ ಜಾಸ್ತಿ ಕಾಣ್ತಾ ಇದೆ ನಿಮ್ದು. ಫೈಟ್ ಮಾಡಿದೀರಿ ಜಾಸ್ತಿ.
ಹಾ
ಆಕ್ಚು ನಿಜ ಹೇಳ್ಬೇಕು ಅಂದ್ರೆ ನೀವು ರೀಲ್ಸ್ ಅಲ್ಲಿ ಪಾಪ್ಯುಲಾರಿಟಿ ಇದೆ ಅಲ್ವಾ?
ಹೌದು,
ರೀಲ್ಸ್ ಅಲ್ಲಿ ಡೈಲಾಗ್ ಮಾಡ್ತೀರಲ್ವಾ?
ಹಾ ರೀ.
ಸಿನಿಮಾಗ ಅದನ್ನ ಬಿಟ್ಟು ಮಾಡಿದೀರಾ, ಅದನ್ನ ಸೇರ್ಸ್ಕೊಂಡ್ ಮಾಡಿದೀರಾ? ಆ ಥರದ್ದೆಲ್ಲ ಸೇರ್ಸ್ಕೊಂಡ್ ಮಾಡಿದೀರಾ?
ಆ ಸ್ವಲ್ಪ ಅಂದ್ರೆ ಫರ್ಕ್ ಅನಿಸ್ತತ್ರಿ, ಇದ್ರಾಗ ಚೇಂಜಸ್ ಕಾಣ್ತತ್ರಿ. ಅಲ್ಲೆಲ್ಲ ಹೆಂಗಿರ್ತತ್ರಿ, ನಾವು ಫೈಟಿಂಗ್ ಗಿಟಿಂಗ್ ಅದು ಇರಂಗಿಲ್ರಿ, ಬರೀ ನಿಂತ ಡೈಲಾಗ್ ಹೇಳೋದು, ಆಮೇಲೆ ಕಾಮಿಡಿ ಕಂಟೆಂಟ್ ಹೋಗ್ತದೆ. ಸೊ ಇಲ್ಲೇನೈತಿ ಸಿನಿಮಾಟಿಕ್ ಒಳಗೆ ಏನೇನ್ ಬೇಕು ಎಲ್ಲ ಮಾಡ್ಸ್ಯಾರ. ಅಂದ್ರೆ ನಾನು ಗುದ್ದಾಡಿನ ಅಷ್ಟೇ, ಬಟ್ ಗುದ್ದಾಡಂಗ ಅವ್ರು ಮಾಡಿದ್ರು. ಫೈಟ್ ಮಾಸ್ಟರ್ ಆಗಿರ್ಬೋದು, ನಮ್ಮ ಪ್ರತಿಯೊಂದು ಹಂತ ಹಂತದೊಳಗೂ ಸೈಡ್ ಕರ್ಕೊಂಡು ಸರ್ ಹೇಳ್ತಿದ್ರು. ಯಾಕಂದ್ರೆ ಹೆಂಗಾಗ್ಬಿಟ್ಟಿತ್ತ, ಪ್ರೊಫೆಷನಲ್ ಅನ್ನೋ ಹಂಗೆ ಇರ್ಲಿಲ್ಲ ಅಂದ್ರೆ ನನ್ನ ಪುರ್ತಕ ನಾವು ಫೋನ್ ಒಳಗೆ ಮಾಡಿ ಏನೋ ಮಾಡಿ ವರ್ಕೌಟ್ ಆಗ್ಬಿಟ್ಟಿತ್ತು ಹಾಕಿ. ಇದ್ರಾಗ ಸ್ಟೆಪ್ ಬೈ ಸ್ಟೆಪ್ ನಮ್ಗೆ ಗೊತ್ತಾಗಬೇಕಾಗಿತ್ತು. ಬಟ್ ಅವ್ರು ಹಂತ ಹಂತವಾಗಿ ಹೇಳ್ಕೊಂತ ಮಾಡ್ಕೊಂತ ಹೋದ್ರಿ. ಬಟ್ ಮುಂದೆ ಹಾಕೊಂತ ಹೋಗ್ಯಾರ್ರಿ. ಕೆಲವೊಂದಿಷ್ಟು ಏನೋ ಚಂದ ಬಂದೈತಂದ್ರೆ ಅದಕ್ಕೆಲ್ಲ ಎಲ್ಲ ಟೀಮ್ ಎಲ್ಲ ಕಾರಣ ಉಮೇಶ್ ಸರ್ ಕಾರಣ.
ರೀಲ್ಸ್ ಬಿಟ್ಬಿಟ್ಟಿದ್ದೀರಾ ಸಿನಿಮಾ
ಇಲ್ರಿ, ಮಾಡ್ತೀವ್ರಿ, ವಾರಕ್ಕೆ ಎರಡು ವಿಡಿಯೋ ಅಪ್ಲೋಡ್ ಮಾಡ್ತೀವ್ರಿ ಯೂಟ್ಯೂಬ್ಗೆ.
ಸಿನಿಮಾದಲ್ಲಿ? ಈ ಈ ಸಿನಿಮಾದಲ್ಲಿ ರೀಲ್ಸ್ ರೀಲ್ಸ್ ಕಂಟೆಂಟ್ ಇದೆಯಾ?
ಸಿನಿಮಾ ರೀ ಇದ್ರಾಗ ಏನಿಲ್ರಿ, ಬಟ್ ಅದ್ರ ರಿಲೇಟೆಡ್ ಒಂದೊಂದು ಚೀಸ್ ಐತ್ರಿ ಇದ್ರಾಗ, ಅದಕ್ಕೆ ಟಚ್ ಆಗುವಂಗೆ ನಮ್ಮ ಜನಕ್ಕೆ ಇಷ್ಟ ಆಗುವಂಗೆ. ಸೊ ಅದೈತ್ರಿ. ಮತ್ತೆ ಹೇಳೋದು ಮರ್ತಿದ್ವಿ, ಎಲ್ಲ ನಮ್ಮ ಉತ್ತರ ಕನ್ನಡದ ಮಂದಿ ಪ್ರೀತಿ ಹೆಂಗೈತಂದ್ರೆ ಒಂಥರ ಮನಿ ಮಗ ಇದ್ದಂಗ್ರಿ ನಾವು. ಹೀರೋ ಆಮೇಲೆ ಸೆಲೆಬ್ರಿಟಿ ಹಿಂಗೆಲ್ಲ ಫೀಲ್ ಇಲ್ರಿ. ಎಲ್ಲೋ ಒಂದ್ ಕಡೆ ವೇದಿಕೆ ಮೇಲೆ ನಾವು ನಿಂತು ಮಾತಾಡ್ತೀವಿ ಅಂದ್ರೆ ತಳಕ್ ಕುಂತು ಅಷ್ಟು ಜನರ ತಲೆ ಏನಿರ್ತಂದ್ರೆ ನಮ್ಮ ಮನಿ ಮಗ ಅಲ್ಲಿ ಮ್ಯಾಲ ನಿಂತ ನಂಗೆ ನಮಗೆ ಫೀಲ್ ಮಾಡ್ತಾರೆ. ಸೊ ಅದು ನಮ್ಮ ಅದೃಷ್ಟ ರೀ. ನಾವು ಏನೋ ಗೊತ್ತಿಲ್ಲ ಯಾವ ಜನ ಪುಣ್ಯನು ಅವ್ರದೆಲ್ಲ ಪ್ರೀತಿ ಸಿಕ್ಕತಿ ಉಳ್ಸ್ಕೊಂಡು ಹೋಗ್ತೀವಿ. Thank you.
Thank you. Sulaksha ಹೇಳಿ.
ಎಲ್ರಿಗೂ ನಮಸ್ಕಾರ.
ಹಾಂ, ನಮಸ್ಕಾರ.
ತಬ್ಲಾ ನಾನಿ ಸರ್ ಅವ್ರು ಬಂದ್ರೆ ಕಳೆನೇ ಬೇರೆ ಬಂದ್ಬಿಡುತ್ತೆ ಅಲ್ವಾ ಸರ್? ಶೂಟಿಂಗ್ ಅಲ್ಲೂ ಇದೇ ತರ ಇರ್ತಾರೆ, ಕಾಮಿಡಿ ಮಾಡ್ಕೊಂಡು. ಸರ್ ಅವರು ಮೊದಲನೇದಾಗಿ ನಾನು ಎಲ್ರಿಗೂ ಶು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಜಮಖಂಡಿ ಟೀಮ್ ಅವ್ರಿಗೂ ಹಾಗೂ ಬೀದರ್ ಟೀಮ್ ಅವರಿಗೂ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರಿಗೂ, ಟೆಕ್ನಿಷಿಯನ್ಸ್ ಅವರಿಗೂ, ಹಾಗೆ ನನ್ನ ಕೋ ಆರ್ಟಿಸ್ಟ್ ಆಗಿರುವಂಥ ಮಲ್ಲು ಜಮಖಂಡಿ ಅವ್ರಿಗೂ, ಹಾಗೆ ಕಾಕ್ರೆಸ್ ಸುದಿ ಸರ್ ಅವ್ರಿಗೂ, ನಾನು ಸ್ಕ್ರೀನ್ ಶೇರ್ ಮಾಡಿರುವಂಥ ನನ್ನ ತಂದೆ ಪಾತ್ರ ಮಾಡಿದ್ದಾರೆ
ರಮೇಶ್.
ರಮೇಶ್ ಭಟ್ ಸರ್ ಅವರು. ಅವರಿದ್ರೆ ನನಗೆ ಹೇಗೆ ಅನ್ನಿಸ್ತು ಅಂದ್ರೆ, ನನ್ನ ಎಲ್ಲಾ ಹಿರಿಯ ಕಲಾವಿದರ ಆಶೀರ್ವಾದ ನನಗೆ ಅವರಿಂದನೇ ಸಿಕ್ಕಿದೆ ಅಂತ ಖುಷಿ ಆಯ್ತು. ಅಷ್ಟು ಚೆನ್ನಾಗಿ ನನಗೆಲ್ಲ ಹೇಳ್ಕೊಟ್ರು. ಅದೇ ರೀತಿಯಿಂದ ನಮ್ಮ ಪ್ರೊಡ್ಯೂಸರ್ ಆಗಿರುವಂತ ಚೇತನ್ ಸರ್ ಅವ್ರಿಗೂ ಹಾಗೆ ಇದನ್ನೆಲ್ಲ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾರೆ. ಆ ಒಗ್ಗಟ್ಟು ಸೇರ್ಸಕ್ಕೆ ಮೇನ್ ಪಿಲ್ಲರ್ ಆಗಿರುವಂತ ಉಮೇಶ್ ಸರ್ ಅವರಿಗೆ ತುಂಬಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನನಗೆ ಈ ಪಾತ್ರ ಕೊಟ್ಟಿದ್ದಕ್ಕೆ. ಆ ನನ್ಗೆ ತುಂಬಾ ಖುಷಿ ಆಗುತ್ತೆ. ಸರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಸರ್ ನಿಮ್ಮ ಹತ್ರ ತುಂಬಾ ಪೇಶನ್ಸ್ ಇದೆ, ತುಂಬಾ ತಾಳ್ಮೆ ಇದೆ ಸರ್ ಹತ್ರ. ಯಾಕೆ ಅಂತಂದ್ರೆ ಅವ್ರ ತಾಯಿ ಅವ್ರಿಗೆ ಹುಷಾರಿಲ್ಲ, ತುಂಬಾ ಬ್ಯಾಡ್ ಕಂಡೀಷನ್ ಅಲ್ಲಿ ಇತ್ತು ಅವ್ರ ಸಿಚುವೇಶನ್ಸ್. ಅಂತ ಸಿಚುವೇಶನ್ ಅಲ್ಲೂ ಶೂಟಿಂಗ್ ಅಲ್ಲಿ ಯಾವ ತರ ನಡ್ಸ್ಕೊಂಡು ಹೋಗಿದ್ದಾರೆ ಅಂತಂದ್ರೆ, ಒಂದಿಷ್ಟು ಆರ್ಟಿಸ್ಟ್ಗೆ ಗೊತ್ತಾಗ್ಲಾರ್ದಂಗೆ ಏನ್ ಸಿಚುವೇಶನ್ ನಡೀತಾ ಇದೆ ಅವ್ರ ಫ್ಯಾಮಿಲಿಯಲ್ಲಿ, ಏನೆಲ್ಲ ಫೇಸ್ ಮಾಡ್ತಿದ್ದಾರೆ ಅವರು, ಯಾರಿಗೂ ಏನು ತಿಳಿಸ್ಲಾರ್ದಂಗೆ ನಮ್ ಶೂಟಿಂಗ್ ಎಲ್ಲ ತುಂಬಾ ಚೆನ್ನಾಗಾಗಿ ಕಂಪ್ಲೀಟ್ ಮಾಡಿಸಿದ್ದಾರೆ. ನಮ್ಮನ್ನೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಡೈಲಾಗ್ಸ್ ನ ನಾವು ಉತ್ತರ ಕರ್ನಾಟಕ ಅಂತ ಬಂದಾಗ ಒಂದೊಂದ್ ಜಾಗದಲ್ಲಿ ಒಂದೊಂದ್ ತರ ಇರುತ್ತೆ, ಒಂದ್ ಸ್ವಲ್ಪ ಚೇಂಜಸ್ ಇರುತ್ತೆ. ಸರ್ ನಾನು ಕೇಳ್ತಿದ್ದೆ, ಸರ್ ನನಗಿದು ಬರ್ತಾ ಇಲ್ಲ, ಇದು ಹೇಗೆ ಅಂತ. ಒಂದ್ ಹತ್ತು ಸಾರಿ ಕೇಳಿದ್ರು ಹತ್ತು ಸಾರಿನೂ ಹೇಳೋರು ಅವರು, ಬೇಸರ ಮಾಡ್ಕೊಳ್ಳಾರ್ದಂಗೆ. ಸೊ ಈ ಒಂದು ಸುಂದರವಾದ ಟೀಮ್ ಜೊತೆ ನಾನು ವರ್ಕ್ ಮಾಡಿದ್ದೀನಿ ಅನ್ನೋದೇ ನನ್ಗೆ ಖುಷಿ ಇದೆ. ಮತ್ತೆ ಎಂಡ್ ಆಫ್ the day ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ, ವಿದ್ಯಾ ಅನ್ನೋ ಪಾತ್ರ ನಾನು ಪ್ಲೇ ಮಾಡ್ತಾ ಇದ್ದೀನಿ. ಆ ಪಾತ್ರ ನನ್ಗೆ ಯಾವ ತರ ಇದೆ ಅಂದ್ರೆ, ಒಂದು ಹಳ್ಳಿ ಊರಲ್ಲಿ ಸ್ಟ್ರಾಂಗ್ ಆಗಿ ಎಜುಕೇಟೆಡ್ ಹುಡುಗಿ ಇರ್ತಾಳೆ, ಆ ಊರ್ಗೋಸ್ಕರ ಹೋರಾಡ್ತಾಳೆ. ಹೋರಾಟ ಮಾಡ್ಬೇಕಾದಾಗ ಏನೆಲ್ಲ ಸಿಚುವೇಶನ್ಸ್ ಬರುತ್ತೆ, ಆ ಸಿಚುವೇಶನ್ ಅಲ್ಲಿ ಅವಳು ಹುಡುಗ ಯಾವ ತರ ಅವಳ ಜೊತೆ ಕರ್ಕೊಂಡು ಹೋಗ್ತಾನೆ, ಏನೆಲ್ಲ ಅವನು ಸಪೋರ್ಟ್ ಮಾಡ್ತಾನೆ, ಎಲ್ಲ ಜನ ಯಾವ ತರ ನಿಂತ್ಕೊಳ್ತಾರೆ, ಅವಳು ಯಾವ ತರ ನಿಂತ್ಕೊಳ್ತಾಳೆ, ಅದೆಲ್ಲ ಆದ್ಮೇಲೆ ಇಬ್ಬರ ಪ್ರೀತಿ ಎಷ್ಟು ಪವಿತ್ರವಾಗಿದೆ ಈ ಸಿನಿಮಾ ಕಂಟೆಂಟ್ ಅಲ್ಲಿ ನಂದು ಈ ಪಾತ್ರ ಆ, ನಿಂತ್ಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಏನಾದ್ರು ಹಾಗೆ ಸಾರಿ, ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಾಗಿರುವಂತ ವಿಷಯ, ನನ್ನ ಎಲ್ಲಾ ಮಾಧ್ಯಮದ ಆತ್ಮೀಯರಿಗೆ ಸಿನಿಮಾ ಹೇಗಿದೆ, ಸಿನಿಮಾ ಕಂಟೆಂಟ್ ಏನಿದೆ, ಯಾವಾಗ ರಿಲೀಸ್ ಆಗ್ತಿದೆ ಅಂತ ಮನೆ ಮನೆಗೂ ಮುಟ್ಸುವಂತ ನನ್ನ ಎಲ್ಲಾ ಮಾಧ್ಯಮ ವರ್ಗದವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದ.